ಬರೇ ಬಸವಣ್ಣವರು ನಷ್ಟ ಗಮನ ಇಟ್ಟುಕೋಬಾರದು ಬಿ ಪಿ ಇರ್ತವ್ರ ಶುಗರ್ ಇರ್ತವ್ರದಾರ ಅವರು ಪಾಪ ಹೆಚ್ಚು ಆಗಿ ಮಳೆ ಬಸವಣ್ಣವ್ರ ಮೂರ್ತಿ ತಗೋದ್ ಇವರು ಮೂರ್ತಿಗಳು ತೊಂದರ್ಸುದು ಅಂದ್ರೆ ಎಲ್ಲಾನು ಗಮನ ಇಟ್ಕೋಬೇಕು ಪಾಪ ಎಷ್ಟೋ ಮಂದಿಗೆ ಅದಾವ ಈಗ ಎದ್ದು ಹೊತ್ಕೊಂಡ ಹೋಗ್ಬೇಕು ಮನಿಗೆ ಸಂದಿಗ ಕರ್ಕೊಂಡು ಹೋಗೋದು ಒಂದು ಒಂದು ನಾಲ್ಕು ನಿಮಿಷ ಕುಂತ್ ಬಿಡ್ರಿ ಅಷ್ಟೊಳಗೆ ಮುಗಿಸ್ಬಿಡ್ತೀನಿ ಯಾಕಂದ್ರೆ ನೀವು ಆರಾಮ ಹೋಗಿ ಅಡ್ಡಾಡಿ ಬಂದಿರಿ ಕೆಲವು ಬಂದು ಗಿರ್ಸಿ ತಿಂದು ಬಂದು ಕುಂತೀರಿ ಮತ್ತೆ ನಮ್ದು ಇನ್ನೂ ಕೊಪ್ಪಳಕ್ಕೆ ಹೋದ್ಮೇಲೆ ಸ್ನಾನ ಪೂಜಾ ಪ್ರಸಾದ ಆಗ್ಬೋದು ಈ ಅತ್ಯಂತ ಮಹತ್ವಪೂರ್ಣ ಸಮಾರಂಭದಲ್ಲಿ ವೇದಿಕೆ ಮೇಲಿರುವ ಎಲ್ಲ ಹಿರಿಯರಿಗೂ ತಮ್ಮೆಲ್ಲರಿಗೂ ಶರಣ ಶರಣಾಗ್ತಿದೆ ಹನ್ನೆರಡನೆಯ ಶತಮಾನ ಈ ನೆಲದ ಇತಿಹಾಸದಲ್ಲಿ ಒಂದು ಅಭೂತಪೂರ್ವ ಕ್ಷಣ ಕ್ರಿಸ್ತಶಕ ಹನ್ನೆರಡು ನೂರ ಹದಿನೈದರಲ್ಲಿ ಬ್ರಿಟಿಷ್ ಮ್ಯಾಕ್ನಕಾರ ಅಂತ ಬ್ರಿಟಿಷ್ ಮ್ಯಾಗ್ನಾ ಕಾರ್ಟ ಅಂದ್ರೆ ಬ್ರಿಟಿಷ್ ಸಂವಿಧಾನಕ್ಕೆ ಸಂವಿಧಾನಗಳ ತಾಯಿ ಅಂತ ಕರೀತಾರೆ ಬ್ರಿಟಿಷ್ ಮ್ಯಾಗ್ನಾ ಕಾರ್ಟ ಅಂದ್ರೆ ಅಲ್ಲಿ ಅರಸತ್ತಿಗೆ ಇತ್ತು ಅಲ್ಲಿ ಪ್ರಜಾಪ್ರಭುತ್ವ ವ್ಯಕ್ತಿಗಳ ಹಕ್ಕುಗಳ ಬಗ್ಗೆ ಮೊಟ್ಟ ಮೊದಲು ಚರ್ಚೆ ಇತ್ತು ಅದಕ್ಕೆ ಬ್ರಿಟಿಷ್ ಮ್ಯಾಕ್ನಾ ಅಂತಾರದು ಹನ್ನೆರಡು ನೂರ ಹದಿನೈದರಲ್ಲಿ ಬಂತು ಆಶ್ಚರ್ಯ ಅಂದ್ರೆ ಅದಕ್ಕಿಂತ ಒಂದು ಶತಮಾನಗಳ ಮುಂಚೆ ಭಾರತದಲ್ಲಿ ವಿಶೇಷವಾಗಿ ಕನ್ನಡದ ಮಣ್ಣಲ್ಲಿ ಬಸವಣ್ಣನವರ ನೇತೃತ್ವದಲ್ಲಿ ಫಸ್ಟ್ ರಿಲಿಜಿಯಸ್ ಪಾರ್ಲಿಮೆಂಟ್ ಅನ್ನು ಜಗತ್ತಿನ ಮೊಟ್ಟ ಮೊದಲ ಸಂವಿಧಾನ ರಚನೆಯಾಗಿ ಎಂತಿಂಥವರಲ್ಲೆಲ್ಲ ಬಂದರು ಇವತ್ತು ನಾವು ಇಂಟರ್ನೆಟ್ಟು ಫೇಸ್ಬುಕ್ಕು ಗೂಗಲ್ಲು ಇನ್ನೊಂದು ಹೇಳ್ತೀವಿ ಯಾವುದೇ ಮಾಧ್ಯಮಗಳು ಇಲ್ಲದ ಕಾಲದಲ್ಲಿ ಬಸವಣ್ಣ ಅಫ್ಘಾನಿಸ್ತಾನಕ್ಕೂ ಮುಟ್ಟಿದ್ದ ಮರುಳು ಮರುಳಶಂಕರ ದೇವರ ಕಲ್ಯಾಣಕ್ಕೂ ಬಂದ ಕಾಶ್ಮೀರದ ಮಹಾದೇವ ಗೋಪಾಲ ಕಲ್ಯಾಣಕ್ಕೆ ಬಂದಿದ್ದ ಗುಜರಾತದ ಆದಾಯ ಬಂದಿದ್ದ ಕಾಶಿಯ ಶಿವಲಿಂಕದ ಮಂಚಣ್ಣ ಬಂದಿದ್ದ ಒಬ್ರೆ ಇಬ್ರೆ ಹೆಸರು ಹೇಳುವುದೇನು ಕಲ್ಯಾಣ ಅಂದ್ರೆ ಕಲ್ಯಾಣ ಅಷ್ಟೇ ಬಸವಣ್ಣನವರ ದೃಷ್ಟಿಯಲ್ಲಿ ಕಲ್ಯಾಣ ಅನ್ನೋದು ಇಟ್ ವಾಸ್ ನಾಟ್ ಎ ವಿಲೇಜ್ ಇಟ್ ವಾಸ್ ಅ ವಿಜನ್ ಇಟ್ ವಾಸ್ ಮಿಷನ್ ಕಲ್ಯಾಣ ಅನ್ನೋದು ಒಂದು ದೂರ ದೃಷ್ಟಿತ್ವ ಆಗಿತ್ತು ಅವರ ದೃಷ್ಟಿ ನಮ್ಮ ಕಲ್ಯಾಣಕ್ಕೂ ಅವರ ಕಲ್ಯಾಣಕ್ಕೂ ಬಹಳ ವ್ಯತ್ಯಾಸ ಇತ್ತು ಬಸವಣ್ಣನ ದೃಷ್ಟಿಯಲ್ಲಿ ಕಲ್ಯಾಣ ಅಂದ್ರೆ ಆತ್ಮ ಕಲ್ಯಾಣ ಸಮಾಜ ಕಲ್ಯಾಣ ವಿಶ್ವ ಕಲ್ಯಾಣ ನಮ್ಮ ದೃಷ್ಟಿಯಲ್ಲಿ ಕಲ್ಯಾಣ ಅಂದ್ರೆ ಏನು ಅಂದ್ರೆ ನೀವು ಮಠಕ್ಕೆ ಬರ್ತಾರೆ ಮಠಕ್ಕೆ ಬಂದು ಗುರುಗಳ ಹತ್ರ ನಮಸ್ಕಾರ ಮಾಡಿ ಅವ್ರು ಹೇಳೋದು ಏನಂದ್ರೆ ಯಪ್ಪ ಮಗನಿಗೆ ಕಲ್ಯಾಣ ಆಗ್ಬೇಕು ಕಲ್ಯಾಣ ಅಂದರೆ ಮದುವೆ ಆಗ್ಬೇಕಂತ ಅಷ್ಟೇ ನಮ್ಮ ದೃಷ್ಟಿ ಯಪ್ಪ ನಮ್ಮ ಮಗನಿಗೆ ಕಲ್ಯಾಣ ಆಗ್ಬೇಕು ಮಗ ಕಲ್ಯಾಣ ಆಗಬೇಕು ಅಂದ್ರೆ ಮದುವೆ ಆಗ್ಬೇಕಂತ ನಮ್ಮ ದೃಷ್ಟಿ ಯಾರೋ ಒಬ್ಬ ಹೆಣ್ಮಗಳು ಬಂದು ಹೇಳ್ದಂತ ಹುಡುಗನಿಗೆ ಮಗನಿಗೆ ಆಶೀರ್ವಾದ ಮಾಡಿ ಏನು ಆಶೀರ್ವಾದ ಮಾಡಲಿ ಅಂತ ಕೇಳಿದ್ರು ಅವ್ರು ಹುಡುಗರು ಆವಾಗ ಆ ಎಮ್ಮ ಹೇಳಿ ಏನಿಲ್ಲ ಮಗನಿಗೆ ಆಗಿ ಸುಖವಾಗಿರುವಂಗ ಆಶೀರ್ವಾದ ಅವ್ರ ಗುರುಗಳು ಅಂದ್ರೆ ಇದು ಸಾಧ್ಯ ಇಲ್ಲ ಆಗಿ ಸುಖವಾಗಿರುವಂಗೆ ಎರಡೂ ಕೂಡಿ ಮಾಡೋಕ್ಕಾಗೋದಿಲ್ಲ ಮದುವೆ ಆಗಲಿ ಅಂತಾರೆ ಒಂದು ಮಾಡ್ತೀನಿ ಇಲ್ಲ ಸುಖವಾಗಿರ್ಲಿ ಅಂತಾರೆ ಒಂದು ಮಾಡಿ ಎರಡೂ ಕೂಡಿ ಮಾಡಂದ್ರೆ ಆಗೋದಿಲ್ಲ ಅದು ಆಗಕ್ಕೂ ಸಾಧ್ಯ ಇಲ್ಲ ಅದು ನೀವು ಇದು ಶಬ್ದ ಕೇಳಿರಿ ಈ ಮದುವೆ ಐತಿಲ್ಲ ಮದುವೆಗೆ ಇಂಗ್ಲೀಷ್ನಾಗ ಏನಂತ ವೆಡ್ಡಿಂಗ್ ಅಂತ ಇನ್ನೊಂದು ಶಬ್ದ ಐತಿ ಕೇಳಿರಿಲ್ಲ ವೆಂಡಿಂಗ್ ಅಂತ ಒಂದೈತಿ ಈ ವೆಡ್ಡಿಂಗಿಗೂ ವೆಲ್ಡಿಂಗಿಗೂ ಏನು ವ್ಯತ್ಯಾಸ ಅಂದ್ರೆ ಈ ವೆಲ್ಡಿಂಗಿನ ಮೊದಲು ಕಿಡಿ ಹಾರತು ಆಮೇಲೆ ಕೂಡ್ತಾವ ಈ ವೆಡ್ಡಿಂಗಿನ ಮೊದಲು ಕೂಡ್ತಾವ ಆಮೇಲೆ ಕಿಡಿ ಹಾರಕ್ಕೆ ಶುರು ಆಗ್ತು ಯಾವ ಕೂಡ್ಯಾವ ಏನು ಮದುವೆ ಆಗಿ ಹಸ್ತ ಹೇಳೋದು ಚಲೋ ಇರ್ತೈತೆ ಆಮೇಲೆ ಹೆಣ್ಮಕ್ಳು ತಾವ್ರ ಮನೆಗೆ ಹೋಗಿದ್ನ ಹೋಗಿ ಅಲ್ಲಿಂದ ಬೈಯಕ್ಕೆ ಶುರು ಮಾಡೋದು ಗಂಟೆಗೆ ಅವಾಗ ಯಜಮಾನ್ ಅಂದವ ಅಲ್ಲಿ ಅಲ್ಲಿಗೆ ಹೋಗಿ ಎಲ್ಲ ಸುಮ್ಮನರ ಇರಬಾರ್ದ ಈಗ ಯಾಕೆ ಭಯಕತ್ತಿನ ಇದು ಬಿಟ್ಟು ಬಿಡುವ ಅಲ್ಲಿ ನಿಮ್ಮನಿಗೆ ಹೋದ್ರೂ ಭಯತಿಯಲ್ಲ ನನಗ ಇಲ್ಲೆಂತೂ ಬೈತಿದ್ದಿ ಪ್ರಶ್ನೆ ಇಲ್ಲ ನಿಮ್ಮನಿಗ್ ಅವ್ರ ಮನೆ ಆಗಿ ಅಲ್ಲಿಂದ ಭಯ ಬಿಡ್ಬೇಕಲ್ಲ ನನಗೆ ಅವಾಗ ಅಂದ ಇದು ವರ್ಕ್ ಫ್ರಮ್ ಹೋಮ್ ಐತ್ರಿ ಇದು ಅಂದ್ರೆ ಅಂದ್ರೆ ನಮ್ಮ ದೃಷ್ಟಿಯಲ್ಲಿ ಮದುವೆ ಕಲ್ಯಾಣ ಅಂದ್ರೆ ಮದುವೆ ಅಷ್ಟೇ ಆದ್ರೆ ಬಸವಣ್ಣನ ದೃಷ್ಟಿಯಲ್ಲಿ ಕಲ್ಯಾಣ ಅನ್ನುವ ಕಲ್ಪನೆ ಬಹಳ ದೊಡ್ಡದಿತ್ತು ನಾವು ಒಂದೇ ಒಂದು ಸಣ್ಣ ಘಟನೆಯನ್ನು ನಿಮಗೆ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ ನಾನು ಭಾಳಷ್ಟು ಸಮಯ ನಿಮಗೆ ತೆಗೆದುಕೊಳ್ಳೋದೆ ಒಂದು ಘಟನೆ ನಡೀತು ಸಂಬೋಳಿ ನಾಗಣ್ಣ ಅಂತ ಒಂದು ಹುಡುಗ ಆಗಿನ ಕಾಲದಲ್ಲಿ ಏನಿತ್ತು ಅಂದ್ರೆ ಅಸ್ಪೃಶ್ಯರ ಹುಡುಗ ಊರಾಗ ಬರಬಾರದು ಬರಬೇಕಾದರೂ ಹಿಂದೂ ಕಸಬರಿಗೆ ಕಟ್ಕೊಂಡು ಬರಬಹುದು ಊರಿನ ಬಾವಿಗಳನ್ನು ಮುಟ್ಟಬಾರದು ನೀರನ್ನು ಮುಟ್ಟಬಾರ್ದು ಒಂದು ಸಂಬೋಳಿ ನಾಗಣ್ಣ ಅನ್ನುವಂಥ ಅಸ್ಪೃಶ್ಯರ ಹುಡುಗ ಊರಾಗಿ ಬಂತು ನೀರು ಮುಟ್ತು ಊರಿನ ಜನ ಅವನಿಗೆ ಹೊಡೆದು ಯಾಕೆ ಹುಡುಗರು ಅಂದ್ರೆ ನೀರು ಮುಟ್ಟೈತಿ ಊರಾಗಿ ಬಂದೈತಿ ಹುಡುಗ ಯುವಕ ಸಂಬೋಳಿ ನಾಗಣ್ಣ ಅವನಿಗೆ ಹ್ಯಾಂಗೆ ಹೊಡೆದ್ರು ಅಂದ್ರೆ ಕಲ್ಲು ತೊಗೊಂಡು ಬಡಗಿ ತೊಗೊಂಡು ದೂರು ಹೊಡೆದು ಹೊಡೆದ ಮೇಲೆ ಆ ಹುಡುಗ ಎಲ್ಲೋ ರಸ್ತೆಯಲ್ಲಿ ಬಿದ್ದಿತ್ತು ಕಣ್ಣು ಇಷ್ಟು ಬಾತಿತ್ತು ಮುಖ ಬಾತಿತ್ತು ಕಣ್ಣು ಬಾತಿದ್ದು ಎಲ್ಲೋ ದೂರ ನೆರಳುತ್ತಾ ಬಿದ್ದಿತ್ತು ಹುಡುಗ ಹೋಗಿ ಒಬ್ಬ ವ್ಯಕ್ತಿ ಆ ಹುಡುಗನನ್ನ ಪ್ರೀತಿಯಿಂದ ಯಸ್ತ ಮುಖ ಬಾತೈತಿ ಹೊಡೆದಿದ್ದ ಕಣ್ಣು ಬಾತೈತಿ ಕಣ್ಣು ಕಾಣ್ತಿರ್ಲಿಲ್ಲ ಯಾರೋ ಒಬ್ಬ ವ್ಯಕ್ತಿ ಎತ್ತದ ತಕ್ಷಣನೇ ಆ ಹುಡುಗ ಸಂಬೋಳಿ ನಾಗಣ್ಣ ಅಂದನೆ ಶಿವ ಶಿವ ಬಸವಣ್ಣ ಬಸವ ತಂದೆ ಅಂದ ಎತ್ತದವರು ಬಸವಣ್ಣವರಿದ್ರು ಬಸವಣ್ಣ ಸಂಬೋಳಿ ನಾಗಣ್ಣನ ಕೇಳ್ತಾನಲ್ಲ ಈ ಜನ ನಿನಗೆ ಹಿಂಗ್ ಹೊಡೆದಾರ ಮುಖ ಬರ್ತೈತಿ ಕಣ್ಣು ಬರ್ತೈತಿ ಕಾಣುವಂದು ನಾನಾ ನಿನಗ ಎತ್ತೀನಿ ಅಂತ ನಿನಗೆ ಹೆಂಗ್ ಗೊತ್ತಾತಪ್ಪ ನಾಗಣ್ಣ ಅವಾಗ ನಾಗಣ್ಣ ನಾಗಣ್ಣಂತಾನೆಪ್ಪ ಕಲ್ಯಾಣ ಪಟ್ಟಣದೊಳಗೆ ಬಿದ್ದವರನ್ನೆತ್ತಬೇಕಾದ್ರೆ ಬಸವಣ್ಣನ ಬಿಟ್ಟರೆ ಮತ್ತಾರು ಬರ್ತಾರೆ ಇದು ಸಂಭವ ಇದು ಬಸವಣ್ಣ ಬಸವಣ್ಣ ಅಂದ್ರೆ ಒಂದು ಒಬ್ಬ ವ್ಯಕ್ತಿ ಅಲ್ಲ ಯಾರು ಬೀಳ್ತಾರ ಬಿದ್ದವರ ಕೆಡವರೆಲ್ಲ ನಾ ಹೇಳೋದು ಬಿದ್ದವರನ್ನೆತ್ತವರು ಬಸವಣ್ಣ ಹಸಿದವರಿಗೆ ಅನ್ನ ಕೊಡುವವರು ಬಸವಣ್ಣ ಅಂತ ದುಃಖಿಗಳ ಕಣ್ಣೀರನ್ನು ಒರೆಸಿ ಪ್ರೀತಿಯ ಮಾತುಗಳನ್ನು ಹೇಳುವವರು ಬಸವಣ್ಣ ಅಂತ ಬಸವಣ್ಣ ಅನ್ನೋದು ಒಂದು ವ್ಯಕ್ತಿ ಅಲ್ಲ ಬಸವಣ್ಣ ಅನ್ನೋದು ಒಂದು ಪ್ರಜ್ಞೆ ಇಟ್ ಅ ಪ್ಯೂರ್ ಕಾನ್ಶಿಯಸ್ನೆಸ್ ಬಸವಣ್ಣ ಮಹಾ ಮಹಾಪ್ರಜ್ಞೆ ಅಷ್ಟೆ ಬಸವಣ್ಣ ಎಲ್ಲೋ ಹನ್ನೆರಡನೆಯ ಶತಮಾನದಲ್ಲಿ ಹುಟ್ಟಿದ್ರು ಈಗಿಲ್ಲ ಅಂತಲ್ಲ ಎಲ್ಲಿ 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 ಯಾವ ಯಾವ ಹೃದಯಗಳಲ್ಲಿ ಪ್ರೇಮ ಇದೆ ಅಲ್ಲಿ ಬಸವಣ್ಣನ ಜನನ ಯಾವ ಯಾವ ಹೃದಯದಲ್ಲಿ ಪ್ರೇಮ ಇದೆ ಅಲ್ಲಿ ಬಸವಣ್ಣನ ಜನ್ಮ ಆಗ್ತದೆ ಯಾವ ನಾಲಿಗೆಯ ಮೇಲೆ ವಚನಗಳ ನುಡಿ ಬರ್ತದೆ ಆ ನಾಲಿಗೆಯ ಮೇಲೆ ಬಸವಣ್ಣನ ಜನ್ಮ ಆಗ್ತದೆ ಯಾವ ಕೈಗಳು ಪವಿತ್ರ ಕಾರ್ಯಗಳನ್ನು ಮಾಡ್ತವೆ ಆ ಕಾರ್ಯದ ಕೈಗಳಲ್ಲಿ ಕಾಯಕದ ರೂಪದಲ್ಲಿ ಬಸವಣ್ಣನ ಜನ್ಮ ಆಗ್ತದೆ ಬಸವಣ್ಣ ಎಲ್ಲ ಕಡೆಯೂ ಎಂದಿಗೂ ಇವತ್ತು ಅದಕ್ಕೆ ಬಸವಣ್ಣನ ಬಗ್ಗೆ ಹೇಳುವುದೇನಿದೆ ಸಣ್ಣ ಸಣ್ಣವರನ್ನು ಕರೆದು ದೊಡ್ಡವರನ್ನು ಮಾಡ ಏನವ್ರನ್ನ ಅವರು ಇವರು ಅಂತ ಭೇದ ಭಾವ ಇರಲಿಲ್ಲ ಸುಮ್ಮನೆ ಒಬ್ಬ ದನ ಕಾಯಿಕ್ಕೆ ದುಡೋದು ದನ ಕರೆದ ಅವನ ಹೆಸರು ತುರುಗಾಹಿ ರಾಮಣ್ಣ ಬಸವಣ್ಣನ ಎದೆ